ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ರೇಖಾ ಕನ್ನಡತಿ. ನನ್ನ R K media ಚಾನಲ್ಗೆ ಸ್ವಾಗತ.
ಯಾವ ಕತೆ ಅಂದ್ಕೊಂಡಿದ್ದೀರಾ? ಬೆಕ್ಕಿನ ಕತೆ. ಎಂಥ ಬೆಕ್ಕು ಅಂದ್ಕೊಂಡ್ರಿ? ಜಾಣ ಬೆಕ್ಕು. ನೋಡಿ, ಆ ಬೆಕ್ಕಿನ ಕತೆ ಕೇಳೋಕೆ ನೀವೆಲ್ಲ ರೆಡಿಯಾಗಿದ್ದೀರಾ ಅಲ್ವಾ ಮಕ್ಕಳೇ? ಸರಿ, ಹಾಗಿದ್ರೆ ಕೇಳಿ. ಒಂದೂರಲ್ಲಿ ಒಬ್ಬ ರೈತ ಇರ್ತಾನೆ. ಆ ರೈತನಿಗೆ ಮೂರು ಜನ ಗಂಡ್ಮಕ್ಳು. ಮೂರು ಜನ ಗಂಡ್ಮಕ್ಳು ತಂದೆ ಜೊತೆ ಸಹಾಯ ಮಾಡ್ತಾ ಕೆಲಸ ಮಾಡ್ತಾ ಚೆನ್ನಾಗೇ ಇರ್ತಾರೆ. ಆದರೆ ಆ ರೈತ ಹೆಚ್ಚೇನೂ ಆಸ್ತಿ ಗಳಿಸಿರೋದಿಲ್ಲ. ಅವನ ಹತ್ರ ಇದ್ದಿದ್ದು ಒಂದು ಎಕರೆ ಭೂಮಿ ಮತ್ತು ಒಂದು ಕತ್ತೆ, ಒಂದು ಬೆಕ್ಕು, ಅಷ್ಟೇ ಅವನ ಆಸ್ತಿ. ಇಂಥ ಸಂದರ್ಭದಲ್ಲಿ ಅವನು ಸಾಯೋವಾಗ ಇದಿರೋದು ಅಂದರೆ ಇಷ್ಟೇ ನನ್ನ ಹತ್ರ ಇರೋದಪ್ಪ, ನೀವು ಮೂವರು ಹಂಚ್ಕೊಡ್ರಿ ಅಂತ ಹೇಳಿ ಆತ ಒಂದಿನ ಸತ್ತೋಗ್ಬಿಡ್ತಾನೆ ರೈತ. ಸರಿ, ಅವನು ಸತ್ತ ಮೇಲೆ ಆ ಮಕ್ಕಳು ಆಸ್ತಿನ ಡಿವೈಡ್ ಮಾಡ್ಕೋತಾರೆ. ಏನು ದೊಡ್ಡ ಕೋಟಿಗಟ್ಟಲೆ ಆಸ್ತಿ ಅಂದ್ಕೊಂಡ್ರೆ ಇಲ್ಲ, ಇರೋದೊಂದು ಎಕರೆ ಭೂಮಿ, ಅದನ್ನು ಯಾರು ತೊಗೊಂಡ್ರು? ದೊಡ್ಡ ಮಗ ತೊಗೊಂಡ್ಬಿಡ್ತಾನೆ. ಇನ್ನು ಎರಡನೇದು ಕತ್ತೆ, ಆ ಕತ್ತೆನ ಯಾರು ತೊಗೊಂಡ್ರು? ಮಧ್ಯದವನು ತಗೊಂಡ. ಇನ್ನು ಬೆಕ್ಕು, ಬೆಕ್ಕು ಬಂದು ಮೂರನೇ ಮಗನ ಪಾಲಿಗೆ ಬರುತ್ತೆ. ನೋಡಿ, ಒಂದು ಚಿಕ್ಕವನು ಪಾಪ, ಆ ಬೆಕ್ಕು ತೊಗೊಂಡವನು ಏನು ಮಾಡಬೇಕು? ಜಮೀನಂದು ಸ್ವಲ್ಪ ಏನೋ ಬೆಳೆ ಬಿತ್ಕೊಂಡು ಏನೋ ಸ್ವಲ್ಪ ಜೀವನ ಸಾಗಿಸ್ಬೋದು, ಕತ್ತೆಯಿಂದ ಏನೋ ಒಂದು ಕೆಲಸ ಮಾಡಿಕೊಂಡು ಅವನು ಕೂಡ ಜೀವನ ಸಾಗಿಸ್ಬೋದು. ಆದರೆ ಮೂರನೇದವನಿಗಿರ್ತಕ್ಕಂಥ ಬೆಕ್ಕು ಅವನಿಂದ ಏನು ಮಾಡೋಕ್ಕಾಗುತ್ತೆ? ತುಂಬ ಯೋಚನೆ ಮಾಡ್ತಾನೆ ಅವನು. ಆಗ ಆ ಬೆಕ್ಕು ಅವನ ಹತ್ರ ಬರುತ್ತೆ, ಯಜಮಾನ ಯಜಮಾನ, ನೀನೇನು ಚಿಂತೆ ಮಾಡಬೇಡ, ನಾನು ನಿನಗೆ ಸಹಾಯ ಮಾಡ್ತೀನಿ, ನೀನು ನಾನು ಹೇಳ್ದಾಗ ಕೇಳಬೇಕು ಅಂತ ಹೇಳುತ್ತೆ. ಆಗ ಆ ಹುಡುಗಂಗೆ ತುಂಬ ಖುಷಿಯಾಗ್ಬಿಡುತ್ತೆ. ಯಾಕಂದರೆ ಬೆಕ್ಕು ಮಾತಾಡ್ತಲ್ವಾ, ಮಾತಾಡಿದ ತಕ್ಷಣ ತುಂಬ ಖುಷಿಯಾಗುತ್ತೆ. ಆಯಿತು ಅಂತ ಹೇಳ್ತಾನೆ. ನನಗೆ ಒಂದು ಸ್ವಲ್ಪ ಕಾಲಿಗೆ ಹಾಕ್ಕೊಳೋಕ್ಕೆ ಬೂಟ್ಗಳನ್ನು ಅಂದರೆ ಶೂಗಳನ್ನು ತಂದುಕೊಡು, ಮತ್ತು ಒಂದು ಚೀಲ ಕೊಡು ಅಂತ ಕೇಳ್ತಾನೆ. ಸರಿ, ಆ ಹುಡುಗ ಏನು ಮಾಡ್ತಾನೆ, ಮೂರನೇ ಹುಡುಗ ಆ ಬೆಕ್ಕಿಗೆ ಅದೆಲ್ಲ ಕೊಡ್ತಾನೆ. ಆ ಬೆಕ್ಕು ಏನು ಮಾಡುತ್ತೆ, ಕಾಡಿಗೆ ಹೋಗಿ ಒಂದು ನಾಲ್ಕೈದು ಮೊಲ ಹಿಡ್ಕೊಂಬರುತ್ತೆ. ಹಿಡ್ಕೊಂಬಂದು ಅದನ್ನು ಸೀದಾ ಊರಿನ ರಾಜನ ಹತ್ರ ಒಯ್ದು ಕೊಡುತ್ತೆ. ರಾಜ ರಾಜ, ಇದನ್ನು ನಮ್ಮ ಅಮರಾವತಿ ರಾಜ ನಿಮಗೋಸ್ಕರ ಗಿಫ್ಟ್ ಕಳಿಸಿದ್ದಾನೆ, ಅಂದರೆ ಉಡುಗೊರೆ ಕಳಿಸಿದ್ದಾನೆ ಅಂತ ಹೇಳುತ್ತೆ. ಅವಾಗ ರಾಜನಿಗೆ ಆ ಮೊಲಗಳು ನೋಡಿದ ತಕ್ಷಣ ತುಂಬ ಖುಷಿಯಾಗುತ್ತೆ. ಆಯಿತು ಅಂತ ಹೇಳಿ ಧನ್ಯವಾದ ತಿಳಿಸಪ್ಪ ಅಂತ ಹೇಳಿ ಆ ಮೊಲಗಳನ್ನು ತನ್ನ ಉದ್ಯಾನವನದಲ್ಲಿ ಬಿಡ್ತಾನೆ. ಆಮೇಲೆ ಹೀಗೆ ಆವಾಗೊಮ್ಮೆ ಇವಾಗೊಮ್ಮೆ ಆ ರಾಜನಿಗೆ ಈ ಥರ ಕಾಡಲ್ಲಿರ್ತಕ್ಕಂಥ ಪುಟ್ಟ ಪುಟ್ಟ ಚಂದ ಚಂದದ ಪ್ರಾಣಿ ಪಕ್ಷಿಗಳನ್ನು ಒಯ್ದು ಆ ಬೆಕ್ಕು ಕೊಡ್ತಾ ಇರುತ್ತೆ. ಹೀಗೆ ಸ್ವಲ್ಪ ದಿನ ಆಗುತ್ತೆ. ಒಂದಿನ ಬೆಕ್ಕು ಅದರ ಯಜಮಾನ ಹತ್ರ ಬರುತ್ತೆ. ಯಜಮಾನ ಅಂದರೆ ಯಾರು ಅಂದ್ಕೊಂಡ್ರಿ? ಎಸ್, ಆ ಮೂರನೇ ಹುಡುಗ ಇರ್ತಾನಲ್ಲ ಅವನ ಹತ್ರ. ಏನಾಗುತ್ತೆ, ಆ ಬೆಕ್ಕು ಏನು ಮಾಡುತ್ತೆ, ಓಡ್ಕೊಂಡು ಓಡ್ಕೊಂಡು ಆ ಹುಡುಗನ ಹತ್ರ ಬರುತ್ತೆ. ಹುಡುಗನ ಹತ್ರ ಬಂದು ಹೀಗೆ ಹೇಳುತ್ತೆ, ನೀವು ಹೋಗಿ ಆ ದೊಡ್ಡ ನದಿ ಇದೆಯಲ್ಲ ಅಲ್ಲಿ ಈಜಾಡ್ತಾ ಇರಿ, ನನಗೆ ಒಂದು ಕೆಲಸ ಇದೆ, ನಾನು ಹೇಳ್ದಾಗ ನೀವು ಮಾಡಿ ಅಂತ ಹೇಳುತ್ತೆ. ಆಗ ಅವನು ಹುಡುಗ ಓಕೆ ಅಂತ ಹೇಳಿ ಅಲ್ಲಿ ಹೋಗಿ ನದಿಲಿ ಈಜಾಡ್ತಾ ಇರ್ತಾನೆ. ಅಷ್ಟರಲ್ಲಿ ಅದೇ ದಾರಿಲಿ ರಾಜ ಮತ್ತು ರಾಜ್ಕುಮಾರಿ ಬರ್ತಾ ಇರ್ತಾರೆ. ತಕ್ಷಣ ಬೆಕ್ಕ ಅಡ್ಡ ಹೋಗಿ, ಮಹಾರಾಜ ಮಹಾರಾಜ, ನಮ್ಮ ಅಮರಾವತಿ ರಾಜ್ಕುಮಾರನ ಯಾರೋ ಕಿಡ್ನಾಪ್ ಮಾಡಿ ನದಿಲಿ ಬಿಸಾಕಿದ್ದಾರೆ, ದಯವಿಟ್ಟು ಕಾಪಾಡಿ ಅಂತ ಹೇಳ್ತಾರೆ ಹೇಳುತ್ತೆ. ತಕ್ಷಣ ಆ ರಾಜ ಮತ್ತು ಅವನ ಸೇವಕರು ಎಲ್ಲ ಕ ಹೋಗಿ ನೋಡ್ತಾರೆ. ಅವನು ನದಿಲಿ ಮುಳುಗ್ತಾ ಇರ್ತಾನೆ. ಅವನನ್ನು ಕರ್ಕೊಂಡು ಬಂದು ಅವನಿಗೆ ರಾಜನ ಒಂದು ಉಡುಗೆಯನ್ನು ಹಾಕಿ ಅವನನ್ನು ರಕ್ಷಣೆ ಮಾಡ್ತಾರೆ. ಸರಿ, ಹೀಗೆ ಅವರು ಆ ರಾಜಂಗೆ ಆ ಹುಡುಗ ನೋಡಿ ತುಂಬ ಖುಷಿ ಆಗ್ಬಿಡುತ್ತೆ. ಯಾಕೆ ಗೊತ್ತಾ, ಹುಡುಗ ತುಂಬ ಚೆಂದ ಇರ್ತಾನೆ, ತುಂಬ ಸುಂದರವಾಗಿರ್ತಾನೆ, ಒಂದು ರಾಜನ ಕಳೆ ಇರುತ್ತೆ ಅವನ ಮುಖದಲ್ಲಿ. ಹಾಗೆ ಆ ಹುಡುಗನ ರಥದಲ್ಲಿ ಕೂಡಿಸ್ಕೊಂಡು ಮುಂದೆ ಹೋಗ್ತಾರೆ. ಬೆಕ್ಕು ಏನು ಮಾಡುತ್ತೆ, ಓಡಿ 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 ಮುಂದೆ ಹೋಗಿ ಅಲ್ಲೊಂದು ದೊಡ್ಡ ತೋಟ, ಗದ್ದೆ ಎಲ್ಲ ಇರುತ್ತೆ. ಆ ಅಡಿಕೆ ತೋಟ, ತೆಂಗಿನ ತೋಟ, ಈ ಥರ ದೊಡ್ಡ ದೊಡ್ಡ ತೋಟಗಳಿರ್ತವೆ. ಆಗ ಅಲ್ಲಿರ್ತಕ್ಕಂಥ ಕೆಲಸಗಾರರಿಗೆ ಹೇಳುತ್ತೆ ಬೆಕ್ಕು, ಈಗ ರಾಜ ಬರ್ತಾ ಇದ್ದಾನೆ, ನೀವು ಈ ರಾ ಈ ತೋಟ ಇದು ಯಾರ್ದು ಅಂತ ಕೇಳಿದರೆ ನೀವು ಅಮರಾವತಿ ರಾಜಂದು ಅಂತ ಹೇಳಬೇಕು, ಇಲ್ಲಾಂದರೆ ನಿಮ್ಮ ತಲೆ ಕತ್ತರಿಸಾಕ್ಬಿಡ್ತೀನಿ ಅನ್ನತ್ತೆ. ತಕ್ಷಣ ಅಲ್ಲಿರೋ ಕೆಲಸಗಾರರು ಇದೇನಪ್ಪ ಬೆಕ್ಕು ಮಾತಾಡ್ತಾ ಇದೆ ಅಂದಮೇಲೆ ಏನಾದರೂ ತೊಂದರೆ ಆಗ್ಬೋದು ಅಂತ ಹೆದರ್ಕೊಂಡು ಆಯಿತು ಅಂತ ಹೇಳ್ತಾರೆ. ಅದೇ ದಾರೀಲಿ ಆ ರಾಜ ಬರ್ತಾನೆ. ಬಂದು ನೋಡ್ತಾನೆ, ಎಷ್ಟು ಚೆನ್ನಾಗಿದೆ ತೋಟ ಎಲ್ಲ, ಯಾರ್ದಿದು ಅಂತ ಕೇಳ್ತಾನೆ. ಇದು ನಮ್ಮ ಅಮರಾವತಿ ರಾಜಂದು ಅಂತ ಅವ್ರು ಹೇಳ್ತಾರೆ. ಆಮೇಲೆ ಓ ಹೌದಾ, ನಿಂದೇನಪ್ಪ ಅಂದ ತಕ್ಷಣ ಹುಡುಗ ಹ್ಞೂ ಹ್ಞೂ ಅಂತಾನೆ. ಆಮೇಲೆ ಹಾಗೆ ಮುಂದೆ ಹೋಗ್ತಾರೆ. ಮತ್ತೆ ಅಲ್ಲೇನೋ ಗದ್ದೆ, ಜಮೀನು ಎಷ್ಟೊಂದಿರುತ್ತೆ. ಸೇಮ್ ಆ ಬೆಕ್ಕು ಮೊದಲೇ ಹೋಗಿ ಅಲ್ಲಿ ಹೇಳಿಬಿಡುತ್ತೆ. ಇವರೆಲ್ಲ ಅಲ್ಲಿ ಕೆಲಸಗಾರರು ಹೆದರ್ಕೊಂಡು ಹೌದೌದು ಇದು ಅಮರಾವತಿ ರಾಜಂದು ಅಂತ ಹೇಳ್ತಾರೆ. ಆವಾಗ ರಾಜನಿಗೆ ತುಂಬ ಖುಷಿ, ಎಷ್ಟೊಂದು ಜಮೀನಿದೆ, ಎಷ್ಟೊಂದು ತೋಟ ಇದೆ, ಈ ಹುಡುಗ ತುಂಬ ಒಳ್ಳೆ ರಾಜ ಆಗುವಂಥ ಲಕ್ಷಣ ಇದೆಯಲ್ಲ ಅಂತ ಯೋಚನೆ ಮಾಡ್ಕೊಂಡು ಹಾಗೇ ರಥದಲ್ಲಿ ಮುಂದೆ ಹೋಗ್ತಾರೆ. ಆ ಬೆಕ್ಕೇನು ಮಾಡುತ್ತೆ, ಇನ್ನು ಮುಂಚೆ ಹೋಗುತ್ತೆ. ಅಲ್ಲಿ ಒಬ್ಬ ರಾಕ್ಷಸನ ಒಂದು ಅರಮನೆ ಇರುತ್ತೆ. ಆ ರಾಕ್ಷಸನ ಅರಮನೆಗೆ ಹೋಗಿ ಆ ರಾಕ್ಷಸನ ಮಾತಾಡುತ್ತೆ. ರಾಕ್ಷಸ ಮಹಾರಾಜರೇ, ನೀವು ಯಾವಾಗ ಹೇಗೆ ಬೇಕಾದರೂ ವೇಷವನ್ನು ಬದಲಾಯಿಸ್ತೀರಾ, ಬೇರೆ ವೇಷಗಳನ್ನು ಹಾಕ್ಕೋತೀರಾ, ತಕ್ಷಣ ನಿಮ್ಮ ಒಂದು ವೇಷದಲ್ಲಿ ಬದಲಾವಣೆ ಆಗುತ್ತಂತಲ್ಲ, ಹೌದಾ, ಇದು ನಿಜಾನಾ ಅಂತ ಕೇಳುತ್ತೆ. ಅವಾಗ ರಾಕ್ಷಸ ಹೇಳ್ತಾನೆ, ಹಾಂ ಹೌದು, ನಾನು ಯಾವಾಗ ಏನು ಬೇಕಾದರೂ ಆಗ್ಬೋದು ಅಂತ ಹೇಳುತ್ತೆ. ಆ ನೋಡೀಗ ನಾನು ಸಿಂಹ ಆಗ್ತೀನಿ ಅಂತ ಹೇಳಿ ಸಿಂಹ ಹಾಕಿ ತೋರಿಸ್ತಾನೆ. ಅವಾಗ ಬೆಕ್ಕು ಮೇಲೆ ಹೋಗಿ ಕೊಡುತ್ತೆ, ಮನೆ ಮೇಲೆ ಹೋಗಿ ಕೊಡುತ್ತೆ. ಅವಾಗ ಅಬ್ಬ ಅಬ್ಬ ನನ್ನ ತಪ್ಪಾಯಿತು ರಾಕ್ಷಸ ಮಹಾರಾಜರೇ, ನೀವು ಸಿಂಹ ಆಗ್ತೀರಾ ಅಂದರೆ ಅಬ್ಬ ಎಂಥ ಶಕ್ತಿ ನಿಮ್ಮ ಹತ್ರ ಇದೆ ಅಂತ ಹೇಳುತ್ತೆ. ಆವಾಗ ತಕ್ಷಣ ಬೆಕ್ಕು ಹೇಳುತ್ತೆ, ಅಯ್ಯೋ ನೀವು ಸಿಂಹ ಆಗೋ ದೊಡ್ಡ ವಿಷಯ ಅಲ್ಲ, ಪುಟ್ಟ ಇಲಿನೂ ಆಗ್ತೀರಾ ಅಂತ ಕೇಳುತ್ತೆ. ಆ ತಕ್ಷಣ ಅವರು ರಾಕ್ಷಸ, ಓ ಇಲಿ ಏನು ಆರಾಮಾಗ್ತೀನಿ ಟಕ್ ಅಂತ ಇಲಿ ಆಗ್ಬಿಡ್ತಾನೆ. ಅವಾಗ ಏನು ಮಾಡುತ್ತೆ, ಬೆಕ್ಕು ಚಂಗಂತ ಯಾರ ಮೇಲೆ ಹಾರುತ್ತೆ, ಆ ಇಲಿ ಮೇಲೆ ಹಾರಿ ತಿಂದ್ಬಿಡುತ್ತೆ. ಅಬ್ಬಾ ಎಂಥ ವಿಚಿತ್ರ ನೋಡಿ ಅಂತ ರಾಕ್ಷಸನ ಒಂದು ಬೆಕ್ಕು ಕೊಂದ್ಬಿಡ್ತು. ತಕ್ಷಣ ಅಲ್ಲಿರೋ ಕೆಲಸಗಾರರಿಗೆ, ಅಲ್ಲಿರೋ ಸೇವಕರನ್ನೆಲ್ಲ ಕರೆದು ಹೇಳುತ್ತೆ, ನಾನು ನಿಮ್ಮ ಒಬ್ಬ ರಾಕ್ಷಸನನ್ನು ಕೊಂದು ಹಾಕಿದ್ದೀನಿ, ಇಷ್ಟು ದಿವಸ ನೀವು ಅವನ ಕಾಟಗಳನ್ನ, ಅವನ ಹಿಂಸೆನೆಲ್ಲ ಸಹಿಸ್ಕೊಂಡಿದ್ದೀರಲ್ಲ, ಇನ್ಮೇಲೆ ನಿಮ್ಗೆ ಒಳ್ಳೆ ರಾಜ ಬರ್ತಾನೆ, ಈ ಅರಮನೆ ಯಾರ್ದು ಅಂತ ಕೇಳಿದ್ರೆ ನೀವು ಹೇಳಿ ಅಮರಾವತಿ ರಾಜಂದು ಅಂತ ಹೇಳುತ್ತೆ. ಅವಾಗೆಲ್ಲರೂ ಆಯಿತು ಅಂತ ಖುಷಿ ಆಗುತ್ತೆ ಅವರಿಗೆಲ್ಲ. ಯಾಕಂದರೆ ಅದು ರಾಕ್ಷಸನ ಒಂದು ದುಷ್ಟತನದಿಂದ ಇವರೆಲ್ಲ ತಪ್ಪಿಸ್ಕೊಂಡ್ಬಿಟ್ರಲ್ಲ, ತುಂಬ ಖುಷಿ ಆಗುತ್ತೆ. ಆಯಿತು ಅಂತ ಹೇಳಿ ಅಷ್ಟರಲ್ಲೇ ಆ ರಾಜ, ರಾಜ್ಕುಮಾರಿ, ಆ ಹುಡುಗ ಮೂವರು ಅರಮನೆ ಹತ್ರ ಬರ್ತಾರೆ. ಎಲ್ಲರೂ ಅವನನ್ನು ಸ್ವಾಗತ ಮಾಡ್ತಾರೆ. ಅಮರಾವತಿ ರಾಜನಿಗೆ ಜಯವಾಗಲಿ ಅಂತ ಎಲ್ಲ ಜೈಕಾರ ಹಾಕ್ತಾರೆ. ಎಲ್ಲರಿಗೂ ಖುಷಿ, ಆ ರಾಜನಿಗಂತೂ ತುಂಬ ಖುಷಿ. ಆಮೇಲೆ ಆ ಹುಡುಗನಿಗೆ ಸಿಂಹಾಸನದ ಮೇಲೆ ಕೂಡಿಸಿ ಅವನಿಗೆ ಪಟ್ಟಾಭಿಷೇಕ ಮಾಡಿ, ನೋಡಿ ಒಬ್ಬ ಹುಡುಗ ಹೆಂಗೆ ಜೀವನ ಮಾಡಬೇಕಪ್ಪ ಅಂತ ಯೋಚನೆ ಮಾಡ್ತಿದ್ದವನು ಒಂದು ಬೆಕ್ಕಿನ ಸಹಾಯದಿಂದ, ಒಂದು ಬೆಕ್ಕಿನ ಜಾಣತನದಿಂದ ಅವನೊಂದು ಪ್ರದೇಶದ ರಾಜ ಆಗ್ತಾನೆ. ಹೀಗೆ ಆ ರಾಜ, ರಾಜ್ಕುಮಾರಿ ಮತ್ತು ಆ ಹುಡುಗ ಎಲ್ಲರೂ ಚೆನ್ನಾಗಿರ್ತಾರೆ. ಆ ಹುಡುಗನಿಗೆ ಕೊಟ್ಟು ರಾಜ ರಾಜ್ಕುಮಾರ್ನ ಮದುವೆ ಆಗ್ತಾನೆ. ಸೊ ಮದುವೆ ಮಾಡ್ತಾನೆ. ಸೊ ಹೀಗೆ ಇಲ್ಲಿ ಎಲ್ಲರೂ ತುಂಬ ಸಂತೋಷದಿಂದ ಸುಖವಾಗಿ ಜೀವನನ ಮಾಡ್ತಾರೆ. ನೋಡಿ ಮಕ್ಕಳೇ, ಹಾಗಾಗಿ ನಾವು ಎಲ್ಲ ಯಾವುದೇ ವಸ್ತುನೂ ಕೀಳಾಗಿ ನೋಡಬಾರ್ದು. ಇಲ್ಲಿ ಬೆಕ್ಕು ಏನೂ ಕೆಲಸ ಅದರಿಂದ ಉಪಯೋಗ ಇಲ್ಲ ಅಂತ ಅವನು ಯೋಚನೆ ಮಾಡಿ ಆ ಬೆಕ್ಕನ್ನು ಹೊಡೆದೋಡಿಸ್ಬಿಟ್ಟಿದ್ದ ಅಂದರೆ ಅವನು ಕಷ್ಟದಲ್ಲೇ ಜೀವನ ಮಾಡ್ತಾಯಿದ್ದ. ಆದರೆ ಆ ಬೆಕ್ಕಿನಿಂದ ಅವನ ಜೀವನದ ಒಂದು ಸ್ಥಾನ ಮಾನನೇ ಬದಲಾವಣೆ ಆಯಿತು. ಹೀಗೆ ಮಕ್ಕಳೇ, ಯಾವತ್ತೂ ಯಾವುದೇ ವಸ್ತುವನ್ನು ನಾವು ಕೀಳಾಗಿ ಕಾಣಬಾರ್ದು. ಅರ್ಥ ಆಯ್ತಲ್ಲ ಮಕ್ಕಳೇ? ಹಾಗಿದ್ರೆ ಮತ್ತೆ ನಾವು ಮುಂದಿನ ಕಥೆಯೊಂದಿಗೆ ಭೇಟಿಯಾಗೋಣ.